ನಮಸ್ತೆ ಅಮಿಗೋಸ್. ಬೆಳಗ್ಗೆನೆ ನಮ್ಮಪ್ಪನ ಸುಪ್ರಭಾತದ ಜೊತೆಗೆ ಎದ್ದು ಬಾಗ್ಲಿ ಮಾವಿನ ತೋರಣ ಕಟ್ತೆ. ಅಮ್ಮ ಮನೆ ಮುಂದೆ ಸಗಣಿ ಬಳ್ದಿದ್ರು, ಅದಕ್ಕೆ ಅಂತ ಪಕ್ಕದ ಮನೆ ಆಂಟಿನ ಕರೆಸಿ ರಂಗೋಲಿ ಹಾಕಕ್ಕೆ ಹೇಳಿದ್ರು. ಹಾಂ, ಅಂದಾಗೆ ಇವತ್ತಿನ ವಿಶೇಷ ನಮ್ಮ ಮನೇಲಿ ನಾಗರಹಬ್ಬ. ಆ ಖುಷಿಗೋಸ್ಕರನೇ ಆಂಟಿಗೆ ಎರಡು ನಾಗರಾವನ ಚಿತ್ರ ಬಿಡ್ಸ ಆಂಟಿ ಅಂತ ಹೇಳಿದೆ. ಆದರೆ ಆಂಟಿ ಅಷ್ಟರಿಂದ ಇಷ್ಟು, ಇಷ್ಟರಿಂದ ಅಷ್ಟು ಅಂತ ಚಿಕ್ಕಿ ಇಟ್ಬಿಟ್ಟು ಸೂಪರಾಗಿ ರಂಗೋಲಿ ಬಿಡ್ಸೋಕೆ ಸ್ಟಾರ್ಟ್ ಮಾಡ್ತು. ಫೈನಲಾಗಿ ರಂಗೋಲಿ ಸೂಪರಾಗಿ ಬಂತು. ಆಂಟಿ ಕೈ ಚಳಕದಲ್ಲಿ ಆ ಕಡೆ ಈ ಕಡೆ ಎರಡು ರೋಸು ಮೇಲೊಂದು ತೋರಣ ಹಾಕ್ಬಿಟ್ಟು ಸೂಪರಾಗಿ ಬಿಡಿಸಿತ್ತು. ನನ್ನ ಮಗನು ನಾನು ಒಂದು ಐದಾರು ಕಾಯಿ ಸುಲಿದ್ವಿ. ಸುಲಿದ್ಬಿಟ್ಟು ತಗೊಂಡೋಗಿ ಒಳಗಿಟ್ವಿ. ಅಡುಗೆಗೆ ಬೇಕಾಗಿರೋ ಎಲ್ಲ ತರಕಾರಿಗಳನ್ನು ಕಸಕ್ ಪಸಕ್ ಕಸಕ್ ಪಸಕ್ ಅಂತ ಹೆಚ್ಚಿಬಿಟ್ಟು ನನ್ನ ಹೆಂಡ್ತಿಗೆ ರೆಡಿ ಮಾಡಿಕೊಟ್ಟೆ. ನನ್ನ ಮಡದಿನೂ ಕೂಡ ಟೈಮ್ ವೇಸ್ಟ್ ಮಾಡ್ದಂಗೆ ಆ ಕಡೆ ಇಳಿದ್ಬಿಟ್ಲು. ಇದೇ ಗ್ಯಾಪಲ್ಲಿ ಮನೆ ಪೂಜೆನ ಭಕ್ತಿಯಿಂದ ಪೂಜೆ ಮಾಡಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟೆ. ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ನಾಗರಹಬ್ಬ ಮಾಡೋವಂಥ ಪ್ಲೇಸ್ ಇದೆ, ಹೊಸಳಮ್ಮ ಬಡಾವಣೆ ಅಂತ ಬೀರೂರಿನಲ್ಲಿದೆ. ಹಾಂ, ಮತ್ತು ನಿಂದ್ಯಾವ ಊರು ಅಂತ ಕೇಳಬೇಡಿ, ನಂದು ಬೀರೂರೇ, ಇದೇ ಬಡಾವಣೆನು. ಹಾಗೆ ಇರಲಿ ಅಂತ ದೇವಸ್ಥಾನದ್ದು ಟಾಪ್ ಆ್ಯಂಗಲಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಈ ಬಡಾವಣೆನ ತನ್ನ ಕಣ್ಗಾವಲಲ್ಲಿ ಕಾಯ್ಕೊಂಡು ಕೂತಿರೋಂಥ ದೇವಿನೇ ಈ ಹೊಸಳಮ್ಮ ದೇವಿ. ತುಂಬ ಪವರ್ಫುಲ್ ಅಪ್ಪವು, ಎಲ್ಲ ಕೈ ಮುಕ್ಕೊಳ್ಳಿ, ನಿಮ್ಮ ಆಸೆನೆಲ್ಲ ಈಡೇರಿಸೋ ಶಕ್ತಿ ಈ ದೇವಿಗಿದೆ. ಬಲಹೀನನನ್ನ ಬಲವಂತ ಹೊಡೆದ್ರೆ ಬಲವಂತನನ್ನ ಭಗವಂತ ಹೊಡಿತಾನೆ ಅನ್ನೋ ಮಾತಿಗೆ ಈ ದೇವಿನೇ ಸಾಕ್ಷಿ ಅಂತ ನಾನು ನಂಬ್ತೀನಿ. ದೇವಿಯ ಮುಂಭಾಗದಲ್ಲಿ ಭೂತಪ್ಪನನ್ನು ಮತ್ತು ಹಿಂಭಾಗದಲ್ಲಿ ಕಲತಗಿರಿ ಚೌಡಮ್ಮನನ್ನು ಪ್ರತಿಷ್ಠಾಪಿಸಿದ್ದಾರೆ. ಈಗ ನೋಡ್ತಿರೋ ನಾಗರಕಲ್ಲನ್ನ ನಮ್ಮ ತಾತನ ಕಾಲದಿಂದ ಇಟ್ಟು ಪೂಜಿಸ್ತಿದ್ದಾರಂತೆ. ಇದೇ ರೀತಿ ಬೇರೆ ಬೇರೆ ವಂಶಸ್ಥರು ಅವರವ್ರಿಗೆ ಶ್ರೇಷ್ಠವಾದಂತಹ ಕಲ್ಲನ್ನ ಇಟ್ಟು ಪೂಜೆ ಮಾಡ್ತಾರೆ. ಇದು ಕೂಡ ಈ ದೇವಸ್ಥಾನದ ಒಂದು ಭಾಗವಾಗಿದೆ. ಈ ನಾಗರಹಬ್ಬನ ನಮ್ಮ ವಂಶಸ್ಥರು ಅಂದರೆ ನರ್ಸಪ್ಪನ ವಂಶಸ್ಥರು ಎಲ್ಲ ಸೇರ್ಕೊಂಡ್ಬಿಟ್ಟು ಪೂಜೆ ಮಾಡೋಕ್ಕೆ ಬರ್ತೀವಿ. ನಾಗರಕಲ್ಲನ್ನ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಬೆಣ್ಣೆ ಎಲ್ಲ ಹಚ್ಬಿಟ್ಟು ಮತ್ತು ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಚಿಕ್ಕಮ್ಮರೆಲ್ಲ ಈ ಹೂವು, ಹಣ್ಣು, ಕಾಯಿ, ಕರ್ಪೂರ ಅಂತ ಎಲ್ಲ ಇಟ್ಬಿಟ್ಟು ನಮ್ಮ ದೇವ್ರನ್ನ ರೆಡಿ ಮಾಡ್ತಾ ಕೂತವ್ರೆ. ಪೂಜೆ ಮಾಡೋಕ್ಕಿಂತ ಮುಂಚೆ ಈ ಹೂವಿನ ಕಂಕಣನ ಎಲ್ಲರೂ ಕೈ ಕಟ್ಕೊತೀವಿ. ಆಮೇಲಿನೇನು ಪೂಜೆ ಸ್ಟಾರ್ಟ್ ಆಯಿತು. ಇವರೇ ನಮ್ಮ ಜನ್ಮದಾತರು, ಅಂದರೆ ನಮ್ಮ ಅಪ್ಪ ಅಮ್ಮ. ಮಧ್ಯದಲ್ಲಿರೋಳು ನನ್ನ ತಂಗಿ. ಇವರು ನಮ್ಮ ಅಪ್ಪಗೆ ದೇವ್ರು ಕೊಟ್ಟ ಅಕ್ಕ ತಂಗಿಯರು. ಹಾಗೆ ಪಕ್ಕದಲ್ಲಿರೋರು ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಜ್ಜಿ. ಈಗ ಎಂಟ್ರಿ ಕೊಡ್ತಿರೋರು ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮಗಳು. ಇವ್ರು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ನಡುವೆ ಬಂದವರು ದೇವ್ರು ಕೊಟ್ಟ ತಂಗಿಯರು. ನಾಗರಿಗೆ ಹಾಲು ಹಾಕಕ್ಕೆ ಬಂದರೆ ಅಲ್ಲಿ ಹಾಲೇ ಖಾಲಿ ಆಗೋಗ್ಬಿಡ್ತು. ಇವ್ರು ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ. ಚಿಕ್ಕಮ್ಮ ಅಕ್ಷತೆ ಇಡ್ತಾ ಇದ್ದಾರೆ. ಇವ್ರು ಅವ್ರ ತಮ್ಮ, ಇವರು ಕೂಡ ಚಿಕ್ಕಪ್ಪನೇ. ಈಗ ಬರ್ತಾ ಇರೋನು ಚಿಕ್ಕಪ್ಪನ ಮಗ, ಅಂದರೆ ಈಗ ಹೋದ್ರಲ್ಲ ಅವ್ರ ಮಗ. ಇವರೇ ನೋಡಿ ನನಗಿರೋಂಥ ಚಿಕ್ಕಪ್ಪರಲ್ಲಿ ಯಂಗೆಸ್ಟ್ ಚಿಕ್ಕಪ್ಪ, ಅಂದರೆ ಚಿಕ್ಕ ಚಿಕ್ಕಪ್ಪ. ಅವರು ಅವ್ರ ಧರ್ಮಪತ್ನಿ, ಅಂದರೆ ನನಗೆ ಚಿಕ್ಕಿ. ಫೈನಲಿ ನನ್ನ ಸರ್ತಿನೂ ಬಂತು. ಪಕ್ಕದಲ್ಲಿರೋರು ನಮ್ಮ ದೊಡ್ಡಮ್ಮನ ಮಗಳು ಮತ್ತು ಅವ್ರ ಮಗಳು.
ಇವರು ನಮ್ಮ ದೊಡ್ಡವನ ಮಗ ಮತ್ತು ಅವ್ರ ಪತ್ನಿ. ನೀವು ನೋಡ್ತಿರೋ ನಾಗರ ತಾಳಿನ ಪೂಜೆ ಎಲ್ಲ ಮುಗಿದ ಮೇಲೆ ಚಿಕ್ಕ ಹೆಣ್ಮಕ್ಳಿಗೆ ಕಟ್ತಾರೆ. ಪೂಜೆಗಿಟ್ಟಿರೋ ಹಣ್ಣು, ಕಾಯಿ, ಚಿಗಣಿ, ಟಮಟ ಹಣ್ಣುಗಳು ಎಲ್ಲ ತೆಗೆದುಕೊಂಡು ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ಮನೆ ಒಂದು ಮೂರು ಬಾಗ್ಲು ಅನ್ನೋ ಥರ ನಮ್ಮ ಮುತ್ತಾತಂಗೆ ಆರು ಜನ ಗಂಡು ಮಕ್ಕಳಂತೆ. ಹಂಗಾಗಿ ಅದು ಆರು ಬಾಗ್ಲಾಗ್ಬಿಟ್ಟೈತೆ. ಅವ್ರ ಮಕ್ಕಳಿಂದ ಅವ್ರ ಮಕ್ಕಳಿಗೆ ಅನ್ನೋ ಥರ ಹದಿನಾರು ಬಾಗ್ಲಾಗ್ಬಿಟ್ಟು ಈ ಎಲ್ಲ ಬಾಗ್ಲುಗಳು ಒಂದೇ ಕಡೆ ಸೇರೋದು ಅಂದರೆ ಈ ನಾಗರಹಬ್ಬದ ಟೈಮಲ್ಲೇ. ಅದಕ್ಕೆ ಅಂತ ಈ ನಾಗರಹಬ್ಬ ನನಗೆ ತುಂಬಾ ಇಷ್ಟ. ಇದರಲ್ಲೂ ಕೆಲವೊಬ್ಬರು ಮಿಸ್ ಆಗಿದ್ದಾರೆ. ಈ ಹಬ್ಬ ಪ್ರತಿ ವರ್ಷ ಜನವರಿ ಮಂತ್ ಎಂಡಿಂಗ್ ವೀಕ್ ಅಥವಾ ಫೆಬ್ರವರಿ ಮಂತ್ ಸ್ಟಾರ್ಟಿಂಗ್ ವೀಕಲ್ಲಿ ಬರ್ತದೆ. ಹಬ್ಬ ಮುಗಿದ ಎರಡೇ ದಿನದಲ್ಲಿ ಅಂತರಗಟ್ಟೆ ಜಾತ್ರೆ ಹಬ್ಬ ನಡೆಯುತ್ತದೆ. ಮತ್ತು ಪ್ರಸಾದ ರೆಡಿ ಆಗ್ತಾ ಇದೆ. ನಮ್ಮ ಅತ್ತೆ ಹೇಳ್ದಂಗೆ ಯುವದೋಪು ರೆಡಿಯಾಗಿದೆ. ಆದರೆ ಅದನ್ನು ತಿಂದ್ಬಿಟ್ಟು ನಾವೇನು ಇವತ್ತು ತೋಪೇನಾಗಲಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲರೂ ಎಷ್ಟು ಖುಷಿಯಿಂದ ತಿಂತಾ ಇದ್ದಾರೆ. ಪೂಜೆ ಮಾಡೋಕ್ಕೋಗೋ ಭಕ್ತರಲ್ಲಿ ಕೇಳ್ಕೊಳೋದೇನೆಂದರೆ, ನಿವೇದ್ಯಗಿಡೋ ಯಾವುದೇ ಪ್ರಸಾದ ಇರ್ಬೋದು, ಅಲ್ಲೇ ಬಿಟ್ಟು ವೇಸ್ಟ್ ಮಾಡಬೇಡಿ. ಅದನ್ನು ತೆಗೆದುಕೊಂಡು ಇದೇ ರೀತಿ ಫ್ಯಾಮಿಲಿ ಜೊತೆ ಹಂಚ್ಕೊಂಡು ತಿನ್ನಿ, ತುಂಬ ಖುಷಿಯಾಗಿರುತ್ತೆ. ಪೂಜೆ ಮುಗಿಸಿ ಮನೆಗೆ ಹೋಗೋ ಟೈಮಲ್ಲಿ ಈ ಥರ ರಸ್ತೆಗೆ ಅಡ್ಡ ನೀರು ಹಾಕ್ತೀವಿ. ಅದಕ್ಕೆ ಯಾಕೆ ಅಂತ ಕೇಳಿದ್ಕೆ, ನಾಗಪ್ಪ ನಮ್ಮ ಹಿಂದೆ ಬರಬಾರ್ದು, ಅದಕ್ಕೆ ಲಕ್ಷ್ಮಣ್ ರೇಖೆ ಥರ ಹಾಕ್ತೀವಿ ಇದನ್ನ ಅಂತ ಹೇಳಿದ್ರು. ಫೈನಲಿ ನನಗಿಷ್ಟವಾದ ಸೆಕ್ಷನಿಗೆ ಬಂದ್ವಿ, ಅದೇ ಊಟದ ಸೆಕ್ಷನ್ನು. ಪಲ್ಯ, ಕೋಸಂಬರಿ. ಈ ಹಬ್ಬದ ವಿಶೇಷತೆಯೇ ಈ ಕಿಚುಡಿ. ಈ ಕಿಚುಡಿಗೆ ಕಾಯಿ ರಸ ಮೀನ್ಸ್ ಕಾಯಿ ಹಾಲು ಮತ್ತು ಅನ್ನ ಸಾರು. ಪ್ರತಿ ವರ್ಷ ಏನು ಮಿಸ್ ಆಗುತ್ತೋ ಮೆನುವಲ್ಲಿ ಗೊತ್ತಿಲ್ಲ, ಆದರೆ ಈ ಕಿಚುಡಿ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ನಾನು ಚಿನ್ನಮ್ಮನು ಎಷ್ಟೇ ಹೊಡೆದಾಡಿರಲಿ ಕಿತ್ತಾಡಿರಲಿ, ಅದರ ಜೊತೆಲೇ ಊಟ ಮಾಡ್ತೀವಿ. ನಿಮ್ಮೆಲ್ಲರಿಗೋಸ್ಕರ ಮತ್ತು ನಿಮ್ಮ ಪರವಾಗಿ ನಂದು ಊಟ ಮಾಡಿ ಮುಗಿಸ್ತೆ. ಇದು ನಾಗರಹಬ್ಬದ ಕತೆ. ಏನಾದರೂ ತಪ್ಪಾಗಿ ಹೇಳಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಶುಭರಾತ್ರಿ. ನಾನು ನಿಮ್ಮ ಪ್ರೀತಿಯ.